ಗುರುವೇ ಶ್ಯಾಮಲಿಂಗ, ಧರ್ಮರಾಜ್, ಲೇ ಧರ್ಮ, ನಾನೇ ಧರ್ಮವಂತನೆಂದು ದರ್ಪದಿಂದ ಮೆರೆಯುವ ಆ ಸರ್ಪದ ಎಡೆ ಕತ್ತರಿಸಲೇಬೇಕು. ಬೇಡಗೌಡ, ಅಂದು ಇಪ್ಪತ್ತರಂದು ಉತ್ತಮ ರೈತ ಸ್ಪರ್ಧೆಯಲ್ಲಿ ನೀನು ನನ್ನ ಹಿಂದಕ್ಕೆ ಸರಿಸಿ ನಾನೇ ರೈತನೆಂದು ಅನಿಸಿಕೊಂಡಿಯೋ, ಅಂದಿನಿಂದ ಹೊತ್ತುರಿಯುತ್ತಿದೆ ಈ ಅಗ್ನಿರಾಜನ ಅಗ್ನಿ. ನನ್ನ ಈ ಅಗ್ನಿ ಸಮಾಪಗೊಳ್ಳಬೇಕಾದರೆ ನಾಳೆ ರಾತ್ರಿ ಐವತ್ತು ಎಕರೆ ಬೆಳೆ ತುಂಬಿ ನಿಂತೋರ ನಿನ್ನ ವರಲಕ್ಷ್ಮಿಗೆ ಬೆಂಕಿ ಬೆಂಕಿ ಹಚ್ಚಿ ನನ್ನ ಅಗ್ನಿ ನುಂಗಿಸಿ ನಿಂದಿಸಿಕೊಳ್ಳಲಿದ್ದರೆ ನನ್ನ ಹೆಸರು ಅಗ್ನಿ ಅಗ್ನಿ ರಾಜನೇ ಅಲ್ಲ. ಲೇ ಜಾನಿ,
ಅಪ್ಪಣೆ ಆಗಲಿ ದನಿ.
ಹೋಗಲೇ ಹೋಗು. ಅಂದು ನನ್ನ ಹಿಂದಕ್ಕೆ ಸರಿಸಿ ಉತ್ತಮ ರೈತನೆಂದಿಸಿಕೊಂಡು ಕಪ್ಪು ಕಾಣಿಸಿ ಅಪ್ಪಟ ರಥದಲ್ಲಿ ಕೊಕ್ಕ ಹಾಕೋ ನಗಿ ನಗುತ್ತಿರುವ ಆ ಧರ್ಮರಾಜನ ಐವತ್ತು ಎಕರೆ ವರಲಕ್ಷ್ಮಿಗೆ ಬೆಂಕಿ ಹಚ್ಚಿ ಸೊಕ್ಕಿನಿಂದ ಹಾರಿಯಾಡುವ ಅವನ ರುಂಡವನ್ನು ಕತ್ತರಿಸಿ ನನ್ನ ಅರಮನೆಗೆ ನೇತು ಹಾಕಿಬಿಡು. ಆಗಲೇ ನನ್ನ ಆತ್ಮಕ್ಕೆ ಶಾಂತಿ.
ದನಿ, ಎಲ್ಲ ಹಾವುಗಳು ತಲೆ ಹಾಕ್ತವೆ,
ಶಬಾಷ್ ಜಾನೆ ಶಬಾಷ್,
ಆದ್ರೆ ಕಾಳಿಗ ಸ್ವಲ್ಪ ಮಾತ್ರ ಹೆಡೆ ಎತ್ತಿ
ಕಚ್ಚವ
ಅವನ ರುಂಡ ಒಂದೇ ದನಿ. ಹಿಂಡ ರಾಜರ ಗಂಡ ಎನ್ನಿಸಿಕೊಂಡಿರುವ ಅವನ ಧರ್ಮಪೀಠ ಎತ್ತಿ ತರ್ತೀನಿ. ಆವಾಗಲೇ ನೀವು ನನಗೆ ಜಾನ ಜಾನಿ ಎಂದು ಕರೆಯಿರಿ.
ಶಬಾಷ್ ಜಾನೆ ಶಬಾಷ್. ನಾನು ಒಂದು ಕೆಲಸ ಹೇಳಿದ್ರೆ ಹತ್ತರವರಿಗೆ ಹತ್ತಾರು ಕೆಲಸ ಮಾಡು ಛಲಗಾರನು ನೀನೇ. ಅಂದು ಆ ಧರ್ಮರಾಜನ ಆಸ್ತಿ ಎತ್ತಿ ತಂದು ಕೊಟ್ಟಂತೆ ಎಂದು ಈ ಧರ್ಮರಾಜನ ಆಸ್ತಿ ಎತ್ತಿ ತಂದು ಕೊಟ್ರೆ ಈ ನಾಡಿಗೆಲ್ಲ ನಾನೇ ದೊರೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ಸಿಂಹ ಅವ್ರ ಬೆಂಗಾಲ ಇರುದು, ಅವ್ರ ಆಸ್ತಿ ಎತ್ತಾಕೋದು ನಿನ್ನಿಂದ ಅಲ್ಲ, ನಿಮ್ಮ ಸಾಧ್ಯ ಇಲ್ಲ.
ಲೇ ನರಸಿಂಹ!
ಇವನು ಬರೀ ನರ್ಸ ಅಲ್ವಾ? ಸತ್ಯ, ನ್ಯಾಯ, ನೀತಿ, ಧರ್ಮಗಳನ್ನು ಎತ್ತಿಳಿಕೆ ಬಂದಿರುವ ಸಾಹಸ ಸಿಂಹ ಜಯಸಿಂಹ.
ಜಯ ಸಿಂಹ! ಲೇ ನರಸಿಂಹ! ನಿನ್ನಂತ ಸಾವಿರಾರು ಜಯಸಿಂಹರು ನನ್ನ ಹೊಡೆತಕ್ಕೆ ಸಿಕ್ಕಿ ಮೇಲ್ಕಮ್ಮಿನ ನೋಡುತ್ತಿರುವಾಗ ನಿನಗೇಕೆ ಬೇಕು ಈ ಹುಚ್ಚುತನ? ಸುಮ್ಮನೆ ನಿನ್ನ ಕೆಚ್ಚೆಯನ್ನು ಬಿಚ್ಚಿಸಿಕೊಳ್ಳದೆ ಶರಣಾಗಿ ಹೋಗು. ಇಲ್ಲದಿದ್ದರೆ ಮಗನೇ ನಿನ್ನ ಗಂಡದಿಯನ್ನು ಗೀಚದೆ ಬಿಡಲಾರೇನು.
ನಿನ್ನಂತ ಗೊಡ್ಡ ಬಂದ ಹೆಸರಿಗೆ ಮೈ ಸುಟ್ಕೋದ ಗುಳ್ಳಿನರಿಯಲ್ವೋ ಈ ನರಸಿಂಹ. ಹೋರಾಡ್ಬೇಕಂತ ನಿರ್ಧಾರ ಮಾಡಿದ್ದೆ ಅದೇ. ಇನ್ನು ಅರ್ಧ ನಿಮಿಷದಲ್ಲಿ ಬಂದ್ಬೋದು ನಿನ್ನ ತಲೆ ನನ್ನ ಪಾದದ ಮೇಲೆ.
ಅರ್ಧ ನಿಮಿಷ. ಲೇ ನರಸಿಂಹ, ನಿನ್ನಂತ ಕೊಬ್ಬಿನ ಕುಣ್ಣಿಗೆ ನನ್ನ ರೋಷವೆಂಬ ಬಂದೂಕಿಗೆ ಆ ಇದು ಆಗಿ ಹೋಗುತ್ತಿರುವಾಗ ನಿನ್ನಂತ ಬೀದಿನಾಗಿ ಹೆದರೋನಲ್ಲ ಈ ಅಗ್ನಿರಾಜ್.
ಬಂದು
ತಡ್ರಿ ಅಪ್ಪ, ತಡ್ರಿ, ಹಾಕ್ಬೇಡ್ರಿ ಅವ್ರ ಜೋಡ ಸವಾಲ.
ಲೇ ಮುರುಗೇಶಿ,
ಶೆಟ್ರ, ನಾ ಇರುವಾಗ ನಿಮ್ಗೆ ಯಾಕ್ರಿ ಆ ಭಯಭೀತಿ?
ಅಲ್ರಿ, ನಾ ಅದೀನಿ ನಾ ಅದೀನಿ ಅಂತ ಹಿಂದಕ್ಲೆ ನನ್ನ ಅಂಗಡಿ ತೊಡಗ ಮಾಡಿಸಿ ನನ್ನ ಕತ್ತಿ ಕುಣಿಸಿ ಮೆರವಣಿಗೆ ಮಾಡಿಸಿಲ್ಲಪ್ಪ.
ನೀವು ಆ ಹಿಂದಿನ ಭಯಭೀತಿ ತೆಗೆದು ಹಾಕಿ ಬಿಡ್ರಿ. ಕಸ್ಟಡಿಯಲ್ಲಿ ಕಾಲ ಕಳೆಯಬೇಕಾದ ಈ ಕುನ್ನಿ ನನ್ನ ದನಿ ಅಗ್ನಿರಾಜನ ಬೆಂಕಿ ಸುಳಿಯಲ್ಲಿ ಸುತ್ತಾಕಿ ಬರೋದೆಲ್ಲರ ನಾನಿದ್ದು ಏನು ಲಾಭ? ನೀವೀಗಲೇ ಅಪ್ಪಣೆ ಮಾಡಿ ಇವನ ಗಾಢ ದೇಹ ಈಗಲೇ ಬಿಚ್ಚಿಟ್ಟು ಬಿಡುವೆ.
ಲೇ ಅಂದ ಹಾಕಿದ ಮನೆ ಕಾಯ ಕೂಡ್ಲಿ. ದೇವರು ನಿನ್ನ ಕೊಟ್ರೆ ಒಳ್ಳೆತನ, ನಿನ್ನ ಶಕ್ತಿ ಶೌರ್ಯ ಸಾಮರ್ಥ್ಯವನ್ನೆಲ್ಲ ಒಳ್ಳೆ ಕೆಲಸ ಉಪಯೋಗ ಮಾಡದೆ ಈ ಹಲ್ಕ ನನ್ನ ಮಗ ಮಾಡುವ ಲುಚ್ಚ ಕೆಲಸ ಉಪಯೋಗ ಮಾಡಿ ಇವನ ಅಡಿ ಹಾಳಾಗಿ ಬಿದ್ದಿರಲ್ಲ. ನಿನಗೇನೋ ಗೊತ್ತು ಈ ಸಿಂಹದ ಪೌರುಷ.
ಲೇ ನರ್ಸ, ನಿಮ್ಮಂತ ಸಾವಿರಾರು ಜಯಸಿಂಹರು ಬರುತ್ತಿರುವಾಗ ನಾ ಈ ಅಗ್ನಿರಾಜ ಹೆದರೋದಿಲ್ಲ. ಲೇ ಬಾಂಡ ಮಗನ ಮಗನೇ
ಏ ತಮ್ಮ ನರಸಿಂಹರವ್ರ, ನೀವು ಬಂದ ಕೆಲಸ ಏನ್ರಿ?
ಗೋಮಾಸ್ತ್ರಿ ಹಾಗೂ ಬನ್ನಿ ದಾರಿಗೆ. ಇಂದು ನಡೀತಿರುವ ನಮ್ಮ ಗುಪ್ಪತ್ತೇವ ಜಾತ್ರೆಯಲ್ಲಿ ನಮ್ಮ ಸರ್ದಾರರು ಆನೆ ಮೇಲೆ ಅಂಬಾರಿ ಸವಾರಿ ಹೊಟ್ಟಿದ್ದಾರೆ.
ಹಾಂ,
ಅದಕ್ಕೆ ನಿಮ್ಮನ್ನೆಲ್ಲ ಕರೆದು ಹೋಗಲು ಬಂದಿರುವೆ.
ಆಯ್ತ್ರಪ್ಪ.
ಮಿಸ್ಟರ್ ಅಗ್ನಿರಾಜ್, ನಮ್ಮ ಸರ್ದಾರ್ ಹೋದ್ರೆ ಈ ಉತ್ಸವದಲ್ಲಿ ಸ್ನೇಹ ಸೌಹಾರ್ದದಿಂದ ಬರಬೇಕು, ಈ ಕಾರ್ಯಕ್ರಮ ಸಂಪನ್ನಗೊಳಿಸಬೇಕು. ಅದನ್ನು ಬಿಟ್ಟು ಬಾಲ ಏನಾದ್ರು ಬಿಚ್ಚಿದ್ರೆ ಸಿಂಹ ನರಸಿಂಹ.
ಮುರುಗೇಶಿ, ಉರಿಯುತ್ತಿದ್ದಲ್ಲೇ ದಾಹ ನನ್ನ ಹೊಟ್ಟೆಯಲ್ಲಿ ಆ ದೇಶಗತಿ ಹೋಗಿ ಈ ಧರ್ಮರಾಜನ ಮೆರವಣಿಗೆ ನಡೆದೈತೆ ಅಂದ್ಮೇಲ ನಮಗೆಲ್ಲ ಅವಮಾನವೇ ಸರಿ.
ನಿಮ್ಮ ಮಾನಕ್ಕೆ ಅವಮಾನ ಆಗುತ್ತಿರುವ ಆ ಮೆರವಣಿಗೆಯಲ್ಲಿ ಧರ್ಮನ ಪ್ರಾಣ ಪಕ್ಷಿ ಹಾರಲೇಬೇಕು.
ಹಂಗಂತ ನೀನು ಆ ಕೆಲಸ ಮಾಡಿದರೆ ಜಾನಿ, ಮುಂದಿನ ಮೆರಿಗೆ ಮೆರವಣಿಗೆಯಲ್ಲಿ ಈ ಅಗ್ನಿರಾಜನೇ ಕಾಣಿಸುವನು.
ಅವನ ಮರಣದ ನಂತರ ನಿಮ್ಮ ಹಿಂದೆ ಓಡಿ ಬರುವಳು ಆ ಮಹಾರಾಜನ ಅಂಬರದ ರಾಣಿ.
ಇಷ್ಟೆಲ್ಲ ಕಷ್ಟದ ಕೆಲಸ ನೀನು ನಿಷ್ಠೆಯಿಂದ ಮಾಡಿದರೆ ಈ ಧರ್ಮರಾಜನ ಆತ್ಮಕ್ಕೆ ಶಾಂತಿ, ಇಲ್ಲದಿದ್ದರೆ ಆ ಮೆರವಣಿಗೆ ಹೇಳುವುದು ಕ್ರಾಂತಿ.
ಅವನ ಯಮಲೋಕಕ್ಕೆ ಪ್ರಯಾಣ.